2025ರ IPL ನಡೆಯೋದಿಲ್ಲ, ಸ್ಟಾಪ್ ಆಯಿತು, ಕ್ಯಾನ್ಸಲ್ ಆಯಿತು, ಇನ್ನು 2026ಕ್ಕೇ ನೀವು IPL ನೋಡೋದು ಅಂತ ತುಂಬ ಜನ ಅಂದ್ಕೊಂಡಿದ್ದೀರಾ. ಇಲ್ಲ, ಒಂದು ಗುಡ್ ನ್ಯೂಸ್ ಇದೆ, IPL ಮತ್ತೆ ನಡೆಯುತ್ತೆ. ಯಾವಾಗ ನಡೀತೆ ಎಲ್ಲನೂ ಕೂಡ ಮಾತಾಡೋಣ. ಅದಕ್ಕಿಂತ ಮುಂಚೆ ಸೊ ಇಂಡಿಯನ್ ಆರ್ಮಿಗೆ ಒಂದು ದೊಡ್ಡ ಸೆಲ್ಯೂಟ್ ಹೊಡಿಲೇಬೇಕು. ಯಾಕೆಂತಂದರೆ ಸೊ ನಮ್ಮನ್ನು ಅವರು ಸೆಕ್ಯೂರ್ ಮಾಡ್ತಾ ಇದ್ದಾರೆ, ಆಯಿತಾ? ಅವರು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇರೋದಕ್ಕೆ ನಾವು ಇವತ್ತು ಇಲ್ಲಿ ಬದುಕಿರೋದಕ್ಕೆ ಸಾಧ್ಯ ಆಗಿರೋದು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಅವ್ರಿಗೆ ಒಂದು ಬಿಗ್ ರೆಸ್ಪೆಕ್ಟನ್ನು ನಾವು ಕೊಡಲೇಬೇಕಾಗತ್ತೆ. ಈ ಒಂದು ಸಿಚುವೇಶನ್ನು ತುಂಬ ಕ್ರಿಟಿಕಲ್ ಆಗಿದೆ ಅಟ್ ಪ್ರೆಸೆಂಟ್ ಇವಾಗ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋದೆ. ಬಟ್ IPL ಅದ್ರ ಪಾಡಿಗೆ ಅದು ನಡೀತಾ ಇತ್ತು, ಏನು ಇಶ್ಯೂಸ್ಗಳೇನು ಆಗ್ತಿರಲಿಲ್ಲ, ಈ ಸೈಡೆಲ್ಲ ಏನು ಅಷ್ಟೊಂದು ಅಟ್ಯಾಕ್ ಆಗ್ತಿರಲಿಲ್ಲ. ಬಟ್ ಸಡನ್ಲಿ ನಿಯರ್ ಇರುವಂಥ ಲೊಕೇಶನ್ಗಳಲ್ಲಿ ರೀಸೆಂಟ್ಲಿ ಒಂದು ಅಟ್ಯಾಕ್ ಆಯಿತು. ಆ ಒಂದು ಕಾರಣಕ್ಕೆ ಮ್ಯಾಚ್ ಏನು ನಡೀತಿತ್ತು, ಪಂಜಾಬ್ ಅವ್ರದ್ದು ಮತ್ತು ಡೆಲ್ಲಿ ಅವ್ರದ್ದು ಮ್ಯಾಚ್ ಏನು ನಡೀತಿತ್ತು, ಅದನ್ನು ಸ್ಟಾಪ್ ಮಾಡಿ ಆ ಒಂದು ಮ್ಯಾಚನ್ನು ಕ್ಯಾನ್ಸಲ್ ಮಾಡಿ ಎರಡು ತಂಡಕ್ಕೂ ಒಂದೊಂದು ಪಾಯಿಂಟ್ ಕೊಟ್ಟು ವಾಪಸ್ ಕಳಿಸಿದ್ರು. ಅದನ್ನು ಅಲ್ಲೇ ಸ್ಟಾಪ್ ಮಾಡಿ ಸ್ಟೇಡಿಯಮಲ್ಲಿ ಇರೋರ್ನೆಲ್ಲ ಕಳಿಸ್ಬಿಟ್ರು, ಆಯಿತಾ? ಸಿಚುವೇಶನು ನೆಕ್ಸ್ಟು ಕ್ರಿಟಿಕಲ್ ಆಯಿತು. ಆ ಒಂದು ಕಾರಣಕ್ಕೆ ಇವಾಗ IPLನ ಅಟ್ ಪ್ರೆಸೆಂಟ್ ಇವಾಗ ಸಸ್ಪೆಂಡ್ ಮಾಡಿದ್ದಾರೆ. ಓಕೆ, IPL ನಡೆಯಲ್ಲ. ಬಟ್ ತುಂಬ ಜನ ಇಲ್ಲಿ ಅಂದ್ಕೊಂಡಿರೋದು ಏನಂತಂದರೆ IPL ಈ ವರ್ಷ ನಡೆಯೋದೇ ಇಲ್ಲ, ಇದು ಕ್ಯಾನ್ಸಲ್, ಇನ್ನು 2026ಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ಇಲ್ಲ, BCCI ಅವರು ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಏನು ಅಂತಂದರೆ ಅಟ್ ಪ್ರೆಸೆಂಟ್ ಇವಾಗ ಒಂದು ವಾರದ ತನಕ ಮಾತ್ರ ಇದನ್ನು ಸಸ್ಪೆಂಡ್ ಮಾಡಿದ್ದಾರೆ, ಆಯಿತಾ? ಒಂದು ವಾರದ ತನಕ ನಿಮಗೆ IPL ನಡೆಯೋದಿಲ್ಲ. ಸಿಚುವೇಶನ್ ಕರೆಕ್ಟ್ ಆಯಿತು ಅಂತಂದರೆ, ಕ್ರಿಟಿಕಲ್ ಆಗಿರುವಂಥ ಸಿಚುವೇಶನ್ ಎಲ್ಲವೂ ಕೂಡ ಸರಿ ಆಯಿತು ಅಂತಂದರೆ, ಇಂಡಿಯಾ ಮತ್ತು ಪಾಕ್ ಏನು ನಡೀತಾ ಇದೆ ಇದು ಪ್ರಾಬ್ಲಮ್ಮು, ಅದು ಸರಿ ಆಯಿತು ಅಂತಂದರೆ IPLನ ಒಂದು ವಾರ ಆದಮೇಲೆ ಒಂದು ಹೊಸ ಡೇಟನ್ನು ಅನೌನ್ಸ್ ಮಾಡಿ IPLನ ಮತ್ತೆ ಸ್ಟಾರ್ಟ್ ಮಾಡ್ತಾರಂತೆ. ಓಕೆ, ಇನ್ ಕೇಸ್ ಇದು ಹಿಂಗೆ ಕಂಟಿನ್ಯೂ ಆಗ್ತಾ ಇತ್ತು ಅಂತಂದರೆ, ಅದು ಎಲ್ಲಿ ತನಕ ಕಂಟಿನ್ಯೂ ಆಗ್ತಾ ಇರುತ್ತೋ ಅಲ್ಲಿ ತನಕ IPL ನಡೆಯೋದಿಲ್ಲ. ಸೊ ಯಾವಾಗ ಇದು ಸರಿ ಆಗುತ್ತೆ ಆವಾಗ IPLನ ಸ್ಟಾರ್ಟ್ ಮಾಡ್ತಾರೆ. ಅಟ್ ಪ್ರೆಸೆಂಟ್ ಇವಾಗ ಒಂದು ವಾರಕ್ಕೆ ಮಾತ್ರ, ಒಂದು ವಾರಕ್ಕೆ ಇದನ್ನು ಸ್ಟಾಪ್ ಮಾಡಿದ್ದಾರೆ. ಓಕೆ, ತುಂಬ ಜನ IPL end ಆಯಿತು ಅದು ಇದು ಅಂತ ಅಂದ್ಕೊಳ್ಬೇಡಿ, IPL ನಡೆಯುತ್ತೆ. ಬಟ್ IPLದು ಬಿಡಿ, ಅದೆಲ್ಲ ಕತೆ ಆಯಿತಾ, ಏನೋ ಒಂದು ಆಗಲಿ ಅದಾಗೆ. ಬಟ್ ಅಟ್ ಪ್ರೆಸೆಂಟ್ ಇವಾಗ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಸೇಫ್ ಆಗಿರೋದನ್ನು ಫಸ್ಟು ನಾವು ನೋಡೋಣ, ಆಯಿತಾ? ಯಾಕೆ ಅಂತಂದರೆ ಅಟ್ ಪ್ರೆಸೆಂಟ್ ತುಂಬ ಜನರ ಲೈಫು ಕೂಡ ಸ್ಪಾಯ್ಲ್ ಆಗಿದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋದೆ. ಸೊ ಅಟ್ಯಾಕ್ ಮಾಡಿ ಏನೇನೆಲ್ಲ ಮಾಡಿದ್ರು ಪಾಕಿಸ್ತಾನದವರು ಅಂತ ಅಂದ್ಬಿಟ್ಟು. ಸೊ ಈಗ ಅಟ್ ಪ್ರೆಸೆಂಟು ಸೊ ನಾವು ಆದಷ್ಟು ಸೇಫ್ ಆಗಿರೋಣ. ನಾವು ಸೇಫ್ ಆಗಿದ್ದರೆ IPL ಇನ್ನೊಂದು ಮತ್ತೊಂದು ಅದೆಲ್ಲವೂ ಕೂಡ ಅದ್ರ ಪಾಡಿಗೆ ಅದು ನಡೆದೇ ನಡೆಯುತ್ತೆ. ಅದಕ್ಕೆ ವೆಯ್ಟ್ ಮಾಡೋಣ. ಅಟ್ ಪ್ರೆಸೆಂಟ್ ನಾವು ಇವಾಗೆಲ್ಲರೂ ಕೂಡ ಸಪೋರ್ಟ್ ಮಾಡೋಣ, ಆಯಿತಾ? ಆರ್ಮಿಯವ್ರಿಗೆ, ನಮ್ಮ ಇಂಡಿಯನ್ ಆರ್ಮಿಯವ್ರಿಗೆ ನಾವು ಸಪೋರ್ಟ್ ಮಾಡೋಣ, ನಾವೆಲ್ಲರೂ ಕೂಡ ನಿಲ್ಲೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನೀವು IPLಲ್ಲಿ ಯಾರ ಟೀಮ್ ವಿನ್ಗೋಸ್ಕರ ನೀವು ಕಾಯ್ತಾ ಇದ್ದೀರಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಾನಂತೂ ಇನ್ನು ಯಾರಿರ್ತಾರೆ ಗೈಸ್, ನಮ್ಮ ಬೆಂಗಳೂರು ಗೆಲ್ಲಬೇಕು. ಆ್ಯಂಡ್ ನನಗೆ ಇನ್ನೊಂದು ಟೀಮ್ ಫೇವ್ರೇಟ್ ಇದೆ, ಮುಂಬೈ ಇಂಡಿಯನ್ಸ್. ಯಾಕೆಂತಂದರೆ ಸಚಿನ್ ಅವ್ರು ಇಷ್ಟ ನನಗೆ. ಸೊ ಫಸ್ಟ್ ಪ್ರಿಫರೆನ್ಸ್ ನಮಗೆ RCB, ಅದಾದಮೇಲೆ ಮುಂಬೈ ಇಂಡಿಯನ್ಸು. ಬಟ್ ಸ್ಟಿಲ್ ಎರಡರಲ್ಲಿ ಯಾವುದೇ ಗೆದ್ದರೂ ಕೂಡ ಖುಷಿ ಆಗುತ್ತೆ. ಆದರೂ RCB ಅವರು ಒಂದು ಸಲ ಕಪ್ ಹೊಡೆದ್ರೆ ಮಾತ್ರ ಅದ್ರ ಕಳೆನೇ ಬೇರೆ ಥರ ಇರುತ್ತೆ ಅಲ್ವಾ? ಸೊ ಕಾಯ್ತಾ ಇದ್ದೀವಿ. ಸೊ ಅದೆಲ್ಲ ಫ್ಯೂಚರಲ್ಲಿ ನೋಡೋಣ, ಕಮೆಂಟ್ ಹಾಕಿ. ಓಕೆ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all. ಇದು ವ್ಲಾಗ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.